ಎಲ್ರಿಗೆ ನಮಸ್ಕಾರ. ಇದೇ 28 ಜನವರಿ 28, 2024ರಂದು ಏನು ಸೈನಿಕ್ ಎಕ್ಸಾಮ್ ಆಗಿತ್ತು, ಅದರ ಒಂದು ಏನೋ ಕೀ ಆನ್ಸರ್ ಕೂಡ ನಾನು ಬಿಟ್ಟಿದ್ದೆ. ಅದರಲ್ಲಿ ಕೀ ಆನ್ಸರ್ ಬಿಟ್ಟಿದ್ರಲ್ಲಿ ಒಂದು ನಾಲ್ಕು ಪ್ರಶ್ನೆಗಳಿಗೆ ಉತ್ತರಗಳನ್ನು ರಾಂಗ್ ಆಗಿ ಕೊಡಲಾಗಿತ್ತು. ನಾನು ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿದ್ದೀನಿ, ಅದನ್ನು ನೋಡಿ ಚೆಕ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋದಲ್ಲಿ ನಾನು ಕಟ್ ಆಫ್ ಬಗ್ಗೆ ಮಾತಾಡ್ತೀನಿ. ನೀವು ಎಷ್ಟು ಅಂಕ ಬಂದಿದ್ರೆ ಪ್ರತಿಯೊಂದು ಕ್ಯಾಟಗರಿಯಲ್ಲಿ ನೀವು ನಿಮ್ಮ ಆಗುವ ಸಾಧ್ಯತೆ, ಸೆಲೆಕ್ಷನ್ ಆಗುವಂಥ ಸಾಧ್ಯತೆ ಇರುತ್ತೆ ಅಂತ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೇನೆ. ಇದು ಕರ್ನಾಟಕದ್ದು, ಕರ್ನಾಟಕದ ಒಂದು ಕಟ್ ಆಫ್ ಇದು. ಕರ್ನಾಟಕ ಒಂದು ಬಿಜಾಪುರ ಸೈನಿಕ ಆಗಿರ್ಬೋದು, ಕೊಡಗು ಸೈನಿಕ ಆಗಿರ್ಬೋದು, ಇದು ಎರಡದ್ದು ಕವರ್ ಮಾಡುತ್ತೆ. ಸೊ ಇದರಲ್ಲಿ ಆಗೋ ಸಾಧ್ಯತೆ ಇದ್ರೆ ನಿಮಗೆ ಸಂಗೊಳ್ಳಿ ಮತ್ತೆ ಇನ್ನಿತರ ವಿವೇಕ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಮೈಸೂರು, ಇನ್ನೊಂದು ಈ ವರ್ಷ ಆ್ಯಡ್ ಮಾಡಿದ್ದಾರೆ, ಅದು ಕೂಡ ಇರುತ್ತೆ ನಿಮಗೆ. ಟೋಟ್ಲಿ ಐದು ಕರ್ನಾಟಕದಿಂದ ಸೈನಿಕ ಸ್ಕೂಲ್ಸ್ ಇರುತ್ತೆ ನಿಮಗೆ. ಎರಡು ಬಂದು old schools, old new old Sainik schools, ಒಂದು ಬಿಜಾಪುರ, ಒಂದು ಕೊಡಗು, ಇನ್ನು ಮೂರು ಬಂದು ನ್ಯೂ ಸೈನಿಕ ಸ್ಕೂಲ್ಸ್ ಇದು. ಇದರಲ್ಲಿ ಸಂಗೊಳ್ಳಿ ರಾಯಣ್ಣ ಬೆಳಗಾಂ ಬರುತ್ತೆ, ವಿವೇಕ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಮೈಸೂರು ಬರುತ್ತೆ, ಇನ್ನೊಂದು ಬೀದರೆಲ್ಲೋ ಇದೆ, ಈ ವರ್ಷ ಎರಡು ಇದೆ. ಸೊ ಎಷ್ಟು ಸ್ಕೂಲ್ಸ್ ಬರುತ್ತೆ ನಿಮ್ಗೆ ಕರ್ನಾಟಕದವರಿಗೆ. ಸೊ ಇಲ್ಲಿ ಈ ಕಟಾಪ್ ಏನಪ್ಪಾ ಅಂತಂದ್ರೆ ಇದು ಬಿಜಾಪುರ ಪ್ಲಸ್ ಕೊಡಗು ಅಂದ್ರೆ ಸ್ವಲ್ಪ ಕಟಾಪ್ ಜಾಸ್ತಿ ಇರುತ್ತೆ ಅಲ್ಲಿ. ಇದು ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಕಟಾಪ್ ಕಡಿಮೆ ಇರುತ್ತೆ ನೀವು ಸೈನಿಕ್ ಸ್ಕೂಲಲ್ಲಿ. ಸೊ ನೀವು ಜನರಲ್ ಕ್ಯಾಟಗರಿಗೆ ಬಿಲಾಂಗ್ ಆಗಿದ್ರೆ, ನೀವು ಜನರಲ್ ಕ್ಯಾಟಗರಿಗೆ ಸೇರಿದವರಾಗಿದ್ರೆ, ಹುಡುಗ ಇದ್ರೆ ನೀವು 250 ಪ್ಲಸ್ ಏನಾದರೂ ನಿಮ್ಮದು ಕೀ ಆನ್ಸರ್ ಪ್ರಕಾರ ಬಂದಿದ್ರೆ ನಿಮ್ಮ ಆಗುವಂಥ ಚಾನ್ಸ್ ಇರುತ್ತೆ. ಸೊ ಇನ್ನೊಂದು ಡಾಕ್ಯುಮೆಂಟಲ್ಲಿ ನಾನು ಹೋದ ವರ್ಷದ ಕಟ್ ಆಫ್ ತೋರಿಸ್ತೀನಿ. ಪ್ರತಿ ರೌಂಡ್ ಆದಮೇಲೆ ಏನು, ಥರ್ಡ್ ರೌಂಡ್ ಆದಮೇಲೆ ಏನಿತ್ತು ಕಟ್ ಆಫ್ ಅದನ್ನು ತೋರಿಸ್ತೇನೆ ನಾನು. ಟೋಟಲ್ ಫೋರ್ ರೌಂಡ್ಸ್ ಆಗುತ್ತೆ ನಿಮಗೆ. ಅಂದರೆ ಒಂದು ಕಾಮನ್ ಪೋರ್ಟಲ್ ಮುಖಾಂತರ ನಿಮಗೆ ಫೋರ್ ರೌಂಡ್ಸ್ ಆಫ್ ಇಂಟರ್ವ್ಯೂ ಇದು ಪ್ರೊಸೆಸ್ ನಡೆಯುತ್ತೆ. ನಾಲ್ಕು ರೌಂಡ್ ಆದಮೇಲೆ ನಿಮಗೆ ನಂತರ ಆಯಾ ಸಂಬಂಧಪಟ್ಟಂಥ ಸೈನಿಕ ಸ್ಕೂಲ್ಗಳಿಗೆ ಕೌನ್ಸಿಲಿಂಗ್ ಇದನ್ನು ಕೊಡ್ತಾರೆ. ಆವಾಗ ಆ ಪ್ರತಿ ಸ್ಕೂಲ್ ಏನೋ ಆಯಾ ಸ್ಕೂಲ್ ಏನೋ ಕೌನ್ಸಿಲಿಂಗ್ ಮಾಡ್ತಾರೆ ಉಳಿದಂಥ ಸೀಟ್ಗಳಿಗೆ. ಬಟ್ ಕಾಮನ್ ಒಂದು ಪೋರ್ಟಲಲ್ಲಿ ನಿಮಗೆ ನಾಲ್ಕು ರೌಂಡ್ವರೆಗೆ ಏನೋ ಇದು ಆಗತ್ತೆ, ಕೌನ್ಸಿಲಿಂಗ್ ಆಗತ್ತೆ, ಸೆಲೆಕ್ಷನ್ ಪ್ರೊಸೆಸ್ ಎಲ್ಲ ಆಗತ್ತೆ, ಯಾವ ಒಂದು ಸೈನಿಕ್ ಸ್ಕೂಲಿಗೆ ನೀವು ಆಗ್ತೀರಾ ಅಂತ. ಅದಾದ್ಮೇಲೆ ನಾಲ್ಕು ರೌಂಡ್ ಆದಮೇಲೆ ನಿಮ್ಗೆ ಯಾವುದು ಸಿಕ್ಕಿಲ್ಲ ಅಂತಂದ್ರೆ ಆಮೇಲೆ ಇಂಡಿವಿಜುವಲ್ ಸೈನಿಕ್ ಸ್ಕೂಲಿಗೆ ಅದನ್ನ ಅಥಾರಿಟಿ ಕೊಡ್ತಾರೆ. ನಿಮ್ಮದು ಪರ್ಟಿಕ್ಯುಲರ್ ಸೈನಿಕ್ ಸ್ಕೂಲಿಂದ ಈಗ ಬಿಜಾಪುರಕ್ಕೆ ಹಾಕಿದ್ರೆ ಬಿಜಾಪುರದಲ್ಲಿ ನಿಮ್ಮದು ಮುಂದಿನ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಸುಮಾರು ನಾನು ನೋಡಿದ ಹಾಗೆ ಒಂದು 16-17 ಲಿಸ್ಟ್ ಬಂದಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನಮ್ಮ ಹುಡುಗಂದು ಒಬ್ಬೊಂದು 12ನೇ ಲಿಸ್ಟ್ ಆಗಿದೆ, ಲಿಸ್ಟಿಗೆ ಆಗಿತ್ತು ಹೋದ ವರ್ಷ. ಅವನು OBC 214 ತೊಗೊಂಡಿದ್ದ ಹೋದ ವರ್ಷ. 12ನೇ ಲಿಸ್ಟಲ್ಲಿ ಆಗಿತ್ತು ಒಂದು ಕೊಡಗುಗೆ, ಕೊಡಗು. ಸೊ ಅದಕ್ಕೋಸ್ಕರ ಫಸ್ಟ್ 4 ರೌಂಡ್ ಏನಿದೆ ಎಲ್ಲ ಕಾಮನ್ ಪ್ರೊಸೆಸ್ ಅದು. ಅದಾದಮೇಲೆ 5ನೇ ರೌಂಡಿಗೆಲ್ಲ ಆಯಾ ಒಂದು ಸೈನಿಕ್ ಸ್ಕೂಲಿಗೆ, ಪರ್ಟಿಕ್ಯುಲರ್ ಹೈಸ್ಕೂಲ್ ಸ್ಕೂಲಿಗೆ ಮೊದಲು ಏನು ಪ್ರೊಸೆಸ್ ಇತ್ತಲ್ಲ, ಹೋದ ವರ್ಷಕ್ಕಿಂತ ಮೊದಲು ಆಯಾ ಸೈನಿಕ್ ಸ್ಕೂಲಲ್ಲೇ ಪ್ರೊಸೆಸ್ ನಡೀತಾ ಇತ್ತು, ಅದು ನಡೆಯುತ್ತೆ. ಸೊ ನೀವು ಜನರಲ್ ಕ್ಯಾಟಗರಿಯವರಾಗಿದ್ದರೆ ನೀವು 250ಕ್ಕಿಂತ ಹೆಚ್ಚು ತೊಗೊಂಡ್ರೆ ನಿಮಗೆ ಚಾನ್ಸ್ ಇದೆ. ನೆಕ್ಸ್ಟ್ OBC ಬಂದು ಒಂದು 240 ಪ್ಲಸ್ ತೊಗೊಂಡ್ರೆ, ಬಾಯ್ಸ್ 240 ಪ್ಲಸ್ ತೊಗೊಂಡ್ರೆ ನಿಮಗೆ ಚಾನ್ಸ್ ಇದೆ. ಅದೇ ಥರ ಗರ್ಲ್ಸ್ ನೋಡಿ, ಹೋದ ವರ್ಷ ಆ್ಯಕ್ಚುಲಿ ಹೇಳ್ಬೇಕಂದ್ರೆ 255 ತೆಗೆದುಕೊಂಡಂಥ ಒಂದು ಹುಡುಗಿ ಆಗಿರಲಿಲ್ಲ. ಯಾಕಂದರೆ GMಗೆ ಅಲ್ಲಿ 3 ಸೀಟ್ಗಳು ಮಾತ್ರ ಇರುತ್ತೆ ಹುಡುಗಿರಿಗೆ. ಸೊ ಇದ್ರ ಮೇಲೆ ತಗೊಂಡವರು ಸುಮಾರು 263, 265 ಇತ್ತು. ಫಸ್ಟ್ ರೌಂಡಲ್ಲೇ 3 ಸೀಟುಗಳನ್ನು ತೆಗೆದುಕೊಂಡಿದ್ರು. ಸೊ ಸೆಕೆಂಡ್ ರೌಂಡಲ್ಲಿ 250 ತೆಗೆದಂದ್ರು ಅವಳಿಗೆ ಬಿಜಾಪುರಲ್ಲಿ ಸಿಗಲಿಲ್ಲ, ಅವಳಿಗೆ ಸಂಗೊಳ್ಳಿಯಲ್ಲಿ ಆಯ್ಕೆಯಾಗಿತ್ತು. ಸೊ ನೆಕ್ಸ್ಟ್ OBC 240+ ಇರಬೇಕು ಬಾಯ್ಸ್ಗೆ, ಗರ್ಲ್ಸ್ಗೆ ಎಷ್ಟಿರಬೇಕು? 240+ ಇರಬೇಕು. ಎರಡು ಸೇಮ್ ಇದೆ ಹೆಚ್ಚು ಕಡಿಮೆ. ಸೊ ನೀವೇನಾದರೂ ಒಂದು ವೇಳೆ SC ಕ್ಯಾಟಗರಿಯವರಾಗಿದ್ದರೆ, ನೀವು ಬಾಯ್ಸ್ ಆಗಿದ್ದರೆ 220+ ತೆಗೆದ್ರೆ ನೀವು ಸೇಫ್ ಝೋನಲ್ಲಿ ಇರ್ತೀರಾ. ಅದೇ ರೀತಿ ಹುಡುಗಿಯರಾಗಿದ್ದರೆ 225 ನಿಮ್ಗೆ ಬೀಳಬೇಕು, ಸೇಫ್ ಝೋನಲ್ಲಿ ಬರ್ತೀರ. ನೆಕ್ಸ್ಟ್ ST ಆಗಿದ್ರೆ ನಿನಗೆ 215ಕ್ಕಿಂತ ಹೆಚ್ಚು ಬಿದ್ದಿದ್ರೆ ನಿಂದಾಗೋ ಚಾನ್ಸ್ ಇದೆ. ಅದೇ ಥರ ಹುಡುಗಿಯರಾಗಿದ್ದರೆ 220+ ಆಗಬೇಕು. ಸೊ ಡಿಫೆನ್ಸ್ ಕೋಟಾದಲ್ಲಿದ್ದರೆ ನೀವೇನಾದರೂ 235+ ಬಾಯ್ಸ್ ಆಗಿದ್ರೆ ನಿಮ್ದಾಗೋ ಚಾನ್ಸ್ ಇರುತ್ತೆ. ಅದೇ ರೀತಿ ಹುಡುಗಿಯರಾಗಲಿ ಒಂದು ಸೀಟ್ ಇರುತ್ತೆ, ಇದು ಇದರಲ್ಲಿ ಒಂದು ಸೀಟ್ ಇರುತ್ತೆ, ST ಅಲ್ಲಿ ಒಂದು ಸೀಟು, ಆಮೇಲೆ SC ಅಲ್ಲಿ ಒಂದು ಸೀಟು, OBC ಅಲ್ಲಿ ಒಂದು ಸೀಟು, ಜನರಲಲ್ಲಿ 3 ಸೀಟು ಹುಡುಗಿಯರದು ಬಿಜಾಪುರ ಸೈನಿಕರಿಗೆ ನಾನು ಹೇಳೋದು, ಸರಿನಾ? ಇದು ನೋಡಿ ಡಿಫೆನ್ಸ್ 240+ ಇರಬೇಕು ಹುಡುಗಿಯರಿಗೆ. ಇದು ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಆ್ಯಕ್ಚುಲಿ. ಇದು ಪ್ಲಸ್ನು ಆಗ್ಬೋದು ಮೈನಸ್ನು ಆಗ್ಬೋದು, ಬೇಸ್ಡ್ ಆನ್ the ಯಾವ ಥರ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಿದ್ದಾರೆ ಅಂತ, ಯಾವ ಥರ ಪರ್ಫಾರ್ಮ್ ಮಾಡಿದ್ದಾರೆ ಅದ್ರ ಮೇಲೆ ಹೋಗುತ್ತೆ. ಭಾಳ ಜನ ಹೇಳ್ತಾರೆ ಎಕ್ಸಾಮು ಈಸಿ ಇತ್ತು ಅದು ಇದು ಅಂತ. ಬಟ್ ಹೊರಗಿನವ್ರು ನಾವು ದೊಡ್ಡವ್ರು ಹೇಳ್ಬೋದು ಈಸಿ ಇತ್ತು ಅಂತ. ಬಟ್ ಆ 5ನೇ ತರಗತಿ ಮಕ್ಕಳ ಲೆವೆಲ್ಲಿಗೆ ಅದು ಸ್ವಲ್ಪ ಟಫ್ ಏನಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ತುಂಬ ಟೈಮ್ ಮ್ಯಾನೇಜ್ಮೆಂಟ್ ಭಾಳ ಮುಖ್ಯ ಆಗಿರುತ್ತೆ. 125 ಕ್ವಶನ್ಸ್ ಬಿಡಿಸೋದಂದ್ರೆ ಅಲ್ಲಿ ಕರೆಕ್ಟ್ ಅವನು ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ತಾನೆ, ಎಲ್ಲ ಸೆಕ್ಷನ್ ಕೂಡ ಬಿಡಿಸ್ತಾನೆ. 125ಗೆ 125 ಹಾಕಿ ಬರಬೇಕು. ಸೊ ಆ ಥರ ಒಂದು ಮ್ಯಾನೇಜ್ ಮಾಡುವಂಥದ್ದು ಸುಮಾರು ಮಕ್ಕಳಿಗೆ ಆಗೋದಿಲ್ಲ. ಅದಕ್ಕೋಸ್ಕರ ಕಟ್ ಆಫ್ ಆ್ಯಕ್ಚುಲಿ ಕಡಿಮೆನೇ ನಿಲ್ಲತ್ತೆ. ಈಸಿ ಇದೆ ಅಂತ ಜಾಸ್ತಿ ಆಗಲ್ಲ. ಯಾಕಂದರೆ ಎಷ್ಟೋ ಜನ ಸಿಂಪಲ್ ಸಿಂಪಲ್ ಆಗಿರುವಂಥ ಸಮಸ್ಯೆಗಳನ್ನೇ ತಪ್ಪು ಮಾಡಿರ್ತಾರೆ. ಸೊ ಇದು ಎಕ್ಸ್ಪೆಕ್ಟೆಡ್ ಕಟ್ ಆಫು ಮಕ್ಕಳೇ. ನಿಮ್ಮದು ಈ ಒಂದು ರೇಂಜಲ್ಲಿದ್ದರೆ ನೀವು ಆಗೋ ಚಾನ್ಸ್ ಇರುತ್ತೆ ಸರಿನಾ? ಇದರ ಹೊರತಾಗಿ ನೀವು ಬಿಜಾಪುರ, ನಮ್ಮ ಬಿಜಾಪುರ ಸೈನಿಕ, ಕೊಡಗು ಸೈನಿಕ, ಆನಂತರ ನಮ್ಮದು ರಾಜ್ಯದಲ್ಲಿ ಇನ್ನೂ 3 ಇದೆ ಹೊಸ ಯಾವುದು ಸೈನಿಕ್ ಸ್ಕೂಲ್ಸ್ ಇದೆ, ಅದರಲ್ಲಿ ಹೋಗ್ಬೋದು. ಮತ್ತು ನಿಮಗೆ ಬೇರೆ ರಾಜ್ಯಗಳಲ್ಲಿರುವ ಒಂದು ಸೈನಿಕ ಶಾಲೆಗೂ ಕೂಡ ಸೇರುವಂಥ ಒಂದು ಅವಕಾಶ ಈ ಒಂದು ಪ್ರೊಸೆಸ್ಸಲ್ಲಿದೆ. ಹೋದ ವರ್ಷದಿಂದ ಸ್ಟಾರ್ಟ್ ಆಗಿದೆ. ಮೊದಲೇನಿತ್ತಂದರೆ ನೀನು ಬಿಜಾಪುರ ಹಾಕಿದರೆ ಬಿಜಾಪುರ ಮಾತ್ರ ನೀನು ಕಂಪ್ಲೀಟ್ ಮಾಡಬೇಕು. ಬಟ್ ಲಾಸ್ಟ್ ಇಯರಿಂದ ಏನಾಗಿದೆ, ನೀನು ಆಲ್ ಓವರ್ ಇಂಡಿಯಾ ಸೈನಿಕ್ ಸ್ಕೂಲಿಗೆ ಎಲ್ಲಾದರೂ ಕೂಡ ನೀನು ಹೋಗ್ಬೋದು ನಿನ್ನ ಒಂದು ಮಾರ್ಕ್ಸ್ನ ಆಧಾರದ ಮೇಲೆ ಸೀಟ್ ಸಿಕ್ಕರೆ. ಸೊ ಹೋದ ವರ್ಷದ ನಾನು ಒಂದ್ಸೂರು ತೋರಿಸ್ತೇನೆ, ಮೂರನೇ ರೌಂಡ್ ಥರ್ಡ್ ರೌಂಡ್ ಆದಮೇಲೆ ಏನು ಕಟ್ ಆಫ್ ಇತ್ತು ಅಂತ. ಇಲ್ಲಿ ನೋಡಿ, ಇದು ಸೈನಿಕ್ ಸ್ಕೂಲ್ ಬಿಜಾಪುರ ಇದೆ ಇದು. ಸೊ ಇಲ್ಲಿ OBC ನೋಡಿ, OBCಯಲ್ಲಿ 229. ಇದು ನೋಡ್ರಿ ಥರ್ಡ್ ರೌಂಡ್ ನಂತರ, after the third round result, ಸರಿನಾ? ಸೊ ಥರ್ಡ್ ರೌಂಡಲ್ಲಿ 229 OBC ಇದ್ರೆ ಆಗಿದ್ದಾರೆ, 229 OBCಯಲ್ಲಿ ಆಗಿದೆ ಕ್ಯಾಂಡಿಡೇಟು. ಸೊ SCಯಲ್ಲಿ 211 ಆಗಿದೆ ಥರ್ಡ್ ರೌಂಡಲ್ಲಿ. ಎಷ್ಟು? Third round. Next ಇದು ಹೋಮ್ ಸ್ಟೇಟ್ ಅಂದರೆ ನಮ್ಮ ಕರ್ನಾಟಕದ ಇದು. ಹೋಮ್ SC home ಅಂದರೆ ಇನ್ನೊಂದಿರುತ್ತೆ ಅದರ್ಸ್ ಅಂತ, ಅದರ್ಸ್ ಅಂದರೆ ಬೇರೆ ಸ್ಟೇಟ್ ಅವರು. ಸೊ STಯಲ್ಲಿ 208 ಇದ್ರು ಆಗಿದೆ ಹೋದ ವರ್ಷ, 208. ಅದೇ ಥರ GM ನೋಡಿ, ನಾನು ಹೇಳಿದ್ನಲ್ಲ ನಿಮಗೆ 246 ಅಂದರೆ ನಿಮ್ಮದು 250 ಪ್ಲಸ್ ಇದ್ದರೆ ನೀವು ಯಾವುದಾದ್ರೂ ಒಂದು ರೌಂಡಲ್ಲಿ ಆಗೋ ಚಾನ್ಸ್ ಇರುತ್ತೆ. ಸೊ ನೀವು 270, 280 ಎಲ್ಲ ತೊಗೊಂಡ್ಬಿಟ್ರೆ ಕಣ್ಣು ಮುಚ್ಚಿ ಫಸ್ಟ್ ರೌಂಡಲ್ಲೇ ಆಗ್ಬಿಟ್ಟಿರುತ್ತೆ. 260 ಪ್ಲಸ್, 260 ಪ್ಲಸ್ ಇದ್ದರೆ ಫಸ್ಟ್ ರೌಂಡಲ್ಲಿ ಕಣ್ಣು ಮುಚ್ಚಿ ಆಗುತ್ತೆ. ಸೊ ಇದು ಬಂದು ಬಿಜಾಪುರದೊಂದು ಥರ್ಡ್ ರೌಂಡ್ ಆದಮೇಲಿನ ಒಂದು ಮಾರ್ಕ್ಸ್ನ ಕಟ್ ಆಫ್ ಇದು. ಸೊ ಅದೇ ಥರ ಇಲ್ಲಿ ಕೊಡಗಿದೆ, ಕೊಡಗುದು ಕೂಡ ಆಲ್ಮೋಸ್ಟ್ ಅಷ್ಟೇ ಇದೆ. ಡಿಫೆನ್ಸ್ ಅಂತಂದರೆ ಡಿಫೆನ್ಸಲ್ಲಿ 230 ಇದೆ. OBCಯಲ್ಲಿ 220 ಏನಾಯಿತು, ಇಲ್ಲಿ 229 ಇದೆ ಥರ್ಡ್ ರೌಂಡ್ ಆದ ಮೇಲೆ. ಸೊ ಆನಂತರ ಹೋಮ್ SC ಇಲ್ಲಿ ಯಾವುದು ಸೀಟ್ ಖಾಲಿ ಇಲ್ಲ, ಇದು ಹುಡುಗಿಯರಿದೆ. 223 ಹೋಮ್ SC ಇಲ್ಲಿ ಆಗಿದ್ದು. 246 ಇದು OBCಯಲ್ಲಿ ಹುಡುಗಿ. ಫಸ್ಟ್ ರೌಂಡಲ್ಲಿ ಸೆಕೆಂಡ್ ರೌಂಡಲ್ಲಿ OBC ಇದ್ದವ್ರು ಯಾರು ಸೀಟ್ ತೊಗೊಂಡಿಲ್ಲ, ಅದಕ್ಕೋಸ್ಕರ ಅದು ಥರ್ಡ್ ರೌಂಡ್ ಆದಮೇಲೂ ಕೂಡ ಇದೆ. Next home ST 229 boys ಇದು. ಆನಂತರ ಹುಡುಗಿಯರ ಸೀಟ್ ಖಾಲಿ ಆಗಿದೆ. ಅದೇ ಥರ ಸೊ ಕೊಡಗು 244 ಇದೆ ನೋಡಿ, ಜನರಲ್ 244. ಸೊ ಆಲ್ಮೋಸ್ಟ್ ಒಂದು ಅಥವಾ ಎರಡು ಮಾರ್ಕ್ಸ್ ಹೆಚ್ಚು ಕಡಿಮೆ ಬಿಜಾಪುರ ಮತ್ತು ನಾವು ಕೊಡಗು ಕಂಪೇರ್ ಮಾಡಿದರೆ. ಸೊ ಇದು ಕೊಡಗಿನ ಕಟಾಪು. ಇದು ಸಂಗೊಳ್ಳಿ ರಾಯಣ್ಣ ಸ್ಕೂಲ್ ಬೆಳಗಾವಿ ಕಟಾಪ್ ಇದು. ಬಾಯ್ಸ್ ನೋಡಿ 232 ಇದೆ ಅಂತ, ಗರ್ಲ್ಸ್ 232 ಇದೆ. SC 216, ಹುಡುಗಿಯರದು 218, ST ಹುಡುಗರು 202, ಇದು 209 ಇದೆ. ಇದು ಅರ್ಬನ್ 239 ಇದೆ ನೋಡಿ.
ಹೆಚ್ಚು ಕಡಿಮೆ ಸೇಮ್ ಇದೆ. ಸೊ ಇದು ಗರ್ಲ್ಸು 235 ಇದೆ. ಅದೇ ಥರ ವಿವೇಕ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಮೈಸೂರು ನೋಡಿ, ಬಾಯ್ಸ್ಗೆ 231 ಇದೆ, ಆನಂತರ ಗರ್ಲ್ಸ್ಗೆ 227 ಇದೆ. ಅದೇ ಥರ ಇದು 60 40 ಕೋಟ, ಇದು 60 ಕೋಟ. ಸೊ ಇದರಲ್ಲಿ 184 ಇದೆ ಗರ್ಲ್ಸ್ದು, ಬಾಯ್ಸ್ ಯಾವುದಿಲ್ಲ. ಸೊ ಇದು ನಮ್ಮ ಹೋದ ವರ್ಷ ಕರ್ನಾಟಕದಲ್ಲಿ ಬರುವಂಥ ನಾಲ್ಕು ಸೈನಿಕ ಶಾಲೆಗಳ ಒಂದು ಕಟಾಪ್ ಇದು. ಈ ವರ್ಷ ಬೀದರ್ನಲ್ಲಿ ಒಂದು ಏನೋ ಮೋಸ್ಟ್ಲಿ ಸ್ಟಾರ್ಟ್ ಆಗಿದೆ, ಅದು ಕೂಡ ನಿಮ್ಮ ಈ ಒಂದು ವರ್ಷದ ಕೌನ್ಸಿಲಿಂಗ್ ಅಲ್ಲಿ ಆ್ಯಡ್ ಮಾಡಿರ್ತಾರೆ. ಸೊ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ಸ್ ಮಾಡಿ. ನಾನು ಆಲ್ರೆಡಿ ಕೀ ಆನ್ಸರ್ನ ಹಾಕಿದ್ದೀನಿ ಎಸ್ಟರ್ಡೇ, ಕನ್ನಡ ಮೀಡಿಯಮದ್ದು, ಕನ್ನಡ ಲ್ಯಾಂಗ್ವೇಜ್ ಇರುವಂಥದ್ದು ಒಂದು ಹಾಕಿದ್ದೀನಿ. ಅದನ್ನು ನೋಡಿ ಚೆಕ್ ಮಾಡಿಕೊಂಡು ನಿಮ್ಮ ಅಂಕಗಳು ಈ ರೇಂಜಲ್ಲಿ ಬಂದಿದ್ದರೆ ನಿಮಗೆ ಬೇಕಾಗುವಂಥ ಸ್ಕೂಲ್, ಸೈನಿಕ್ ಸ್ಕೂಲ್ ಸಿಗ್ಬೋದು. Thank you.